ಹಾಯ್ ಎಲ್ರಿಗೂ ನಮಸ್ಕಾರ. ಆಂಧ್ರದಲ್ಲಿ ರೀಸೆಂಟಾಗಿ ಒಂದು ಲವ್ ಸ್ಟೋರಿ ನಡೆದೈತೆ. ಅದು ಏನಪ್ಪ ಅಂದರೆ, ದಯವಿಟ್ಟು ಹೇಳಿದ್ರೆ ಎಲ್ಲರೂ ಶಾಕ್ ಆಗ್ತೀರ, ಆ ರೇಂಜಿಗಿದೆ ಲವ್ ಸ್ಟೋರಿ. ಕೇಳಿಬಿಟ್ರೆ ಪ್ರತಿಯೊಬ್ಬರು ಕೂಡ ಲವ್ ಮಾಡೋದೇ ತಪ್ಪು ಅನಿಸ್ಬಿಡುತ್ತೆ ಈಗಿನ ಜನ್ರೇಷನಲ್ಲಿ. ಅಷ್ಟು ಥಿಂಕ್ ಮಾಡ್ತೀರಾ. ಬೇಕಾದ್ರೆ ಡೌಟ್ ಇದ್ದರೆ ಇದು 5 Snap Story ಅಂತ ಹೊಡೀರಿ, 1000 ವೀಡಿಯೋಗಳು ಬರ್ತವೆ ತೆಲುಗು ಇದು ಯೂಟ್ಯೂಬ್ ಚಾನಲ್ಗಳ ಮೇಲೆ 1000 ವೀಡಿಯೋಗಳು ಅದಕ್ಕಿಂತ ಹೆಚ್ಚಾಗಿ ಬರ್ತವೆ ಅಂತ ತಿಳ್ಕೊಳ್ಳಿ. ಸೊ ದಯವಿಟ್ಟು ಈ ವಿಡಿಯೋನ ಫುಲ್ ಮಾಡೋಕ್ಕಿಂತ ಮುಂಚೆ, ಫುಲ್ ನೋಡೋಕ್ಕಿಂತ ಮುಂಚೆ ದಯವಿಟ್ಟು ಒಂದೇ ಒಂದು ಸ್ಮಾಲ್ ರಿಕ್ವೆಸ್ಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಮಾತ್ರನೇ ಶೇರ್ ಮಾಡಿ, ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಸ್ಟೋರಿ ಕೇಳಿದ ಮೇಲೆ ಆಲ್ಮೋಸ್ಟ್ ಆಲ್ ಇದು ನಿಮ್ಮ ಫ್ರೆಂಡ್ಸ್ಗಳಲ್ಲಿ ತುಂಬ ಜನ ಅಂದರೆ ತುಂಬ ಜನಕ್ಕೆ ಯೂಸ್ ಆಗುತ್ತೆ, ಹಾಗೆ ನಿಮ್ಮ ಫ್ಯಾಮಿಲಿಯಲ್ಲೂ ಯೂಸ್ ಆಗುತ್ತೆ. ಆದಷ್ಟು ಮಟ್ಟಿಗೆ ಶೇರ್ ಮಾಡಿ, ಓಕೆನಾ? ಏನೂ ಇಲ್ಲ, 3 ವರ್ಷದಿಂದ ಒಂದು ಹುಡುಗ ಒಂದು ಹುಡುಗಿ ಇಬ್ಬರು ಕಾಲೇಜಲ್ಲಿ ಲವ್ ಮಾಡ್ತಾಯಿದ್ರು. ಹುಡುಗ ಹುಡುಗಿ ಇಬ್ಬರು ತುಂಬ ಅಂದರೆ ತುಂಬ ನೀಟಾಗಿ 3 ವರ್ಷ ತುಂಬ ಅಂದರೆ ತುಂಬ ಕಂಟಿನ್ಯೂಸ್ಲಾಗಿ.
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಏನಾರು ಅಲ್ಪ ಸ್ವಲ್ಪ ಗ್ರಾಮರ್ ಮಿಸ್ಟೇಕ್ ಇದ್ದರೆ ಕ್ಷಮಿಸ್ಬಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಟ್ಬಿಟ್ಟು ಹೋಗ್ರಪ್ಪ. Thank you so much.